ನಮಸ್ಕಾರ ವೀಕ್ಷಕರೇ, MY MEDIA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದು ನಾನು ಹೇಳಬಯಸುವ ವಿಷಯವೇನೆಂದರೆ ಪ್ರಾಚೀನ ಭಾರತದ ಪ್ರಮುಖ ಐತಿಹಾಸಿಕ ಸ್ಥಳಗಳ ಬಗ್ಗೆ. ಈ ಪ್ರಾಚೀನ ಭಾರತದಲ್ಲಿ ಅನೇಕ ಐತಿಹಾಸಿಕ ಸ್ಥಳಗಳಿವೆ ಎಂಬುದು ನಿಮಗೆ ಗೊತ್ತಿರಬಹುದು. ಇದರಲ್ಲಿ 72ಕ್ಕಿಂತ ಅಧಿಕ ಐತಿಹಾಸಿಕ ಸ್ಥಳಗಳು ಕೂಡ ನಾವು ಕಾಣಬಹುದು. ಆದರೆ ಇಂದು ನಾನು ಕೇವಲ ಒಂದು ಸ್ಥಳಗಳ ಬಗ್ಗೆ ಹೇಳಲಿಕ್ಕೆ ಮಾತ್ರ ಇಷ್ಟಪಡ್ತೀನಿ. ವೀಕ್ಷಕರೇ, ahichatra. ಸಾಧಾರಣವಾಗಿ ಈ ಹೆಸರು ಕೆಲವರು ಕೇಳಿರಬಹುದು. ahichatra ಅಥವಾ ಅಧಿಛತ್ರ ಅಥವಾ ಛತ್ರವತಿ ಎಂಬುದು ಈ ಪಾಂಚಾಲ ರಾಜ್ಯದ ಪ್ರಮುಖ ನಗರವಾಗಿತ್ತು. ಇತ್ತೀಚಿನ ಸಂಶೋಧನೆಗಳು ಇಂದಿನ ಉತ್ತರ ಪ್ರದೇಶದ ರಾಮನಗರದ ಬಳಿ ಅದೇ ಹೆಸರಿನ ಹಾಳಾದ ನಿವೇಶನವೇ ಪ್ರಾಚೀನ ahichatra ನಗರದ ನಿವೇಶನವೆಂದು ಕೂಡ ಗುರುತಿಸಲಾಗಿದೆ. ಆದರೆ ಈ ಒಂದು 6ನೇ ಹಾಗೂ 7ನೇ ಶತಮಾನದಲ್ಲಿ ಅನೇಕ ಮುಸ್ಲಿಂ ದಾಳಿಗಳು, ಅಂದರೆ ಅನೇಕ ಮುಸ್ಲಿಂ ರಾಜರು ಕೂಡ ಈ ಒಂದು ಪ್ರದೇಶಕ್ಕೆ ದಾಳಿಯನ್ನು ಕೂಡ ನಡೆಸಿದ್ದರು. ಇದರಿಂದ ಅಲ್ಲಿನ ಸ್ಮಾರಕಗಳು, ಐತಿಹಾಸಿಕ ಸ್ಥಳಗಳ ಬಗ್ಗೆ ಕೂಡ ನಮಗೆ ಯಾವುದೇ ವಿಧವಾದಂತಹ ಇನ್ಫಾರ್ಮೇಷನ್ ಕೂಡ ಲಭಿಸುವುದಿಲ್ಲ. ಯಾಕಂದರೆ ಈ ಮುಸ್ಲಿಂ ದಾಳಿಗಳು ಏನು ಮಾಡ್ತಾರೆ ಅಂದರೆ ಎಲ್ಲ ದೇವಾಲಯಗಳ ಮೇಲೆ ಆಕ್ರಮಣ ಮಾಡುವುದು, ಅಲ್ಲಿರುವಂತಹ ಸಂಪತ್ತನ್ನು ಕೂಡ ದೋಚ್ತಿದ್ದೆವು. ಆದರೆ ಕ್ರಿಸ್ತಶಕ 6 ಹಾಗೂ 7ನೇ ಶತಮಾನದಲ್ಲಿ ದಾಳಿಗೊಳಗಾದ ಪ್ರದೇಶಗಳಲ್ಲಿ ಈ ahichatra ಕೂಡ ಒಂದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇಂದಿನ ಉತ್ತರ ಪ್ರದೇಶದ ರಾಮನಗರದ ಬಳಿ ಅದೇ ಹೆಸರಿನ ಹಾಳಾದ ನಿವೇಶನವೇ ಪ್ರಾಚೀನ ahichatra ನಗರದ ನಿವೇಶನವೆಂದು ಕೂಡ ಗುರುತಿಸಲಾಗಿದೆ. ಈ ವಿಶಾಲ ನಗರಕ್ಕೆ ಅನೇಕ ಯಾತ್ರಿಕರು, ಅಂದರೆ ಚೀನಾದಿಂದ ಬಂದಂತಹ ಹುಯನ್ ಸಂಗ್ನು ಕೂಡ ಭೇಟಿ ನೀಡಿದ್ದನು. ಈ ನಿವೇಶನದಲ್ಲಿ ಪುರಾತತ್ವ ಇಲಾಖೆಯು 1941 ಹಾಗೂ 42ರಿಂದ ವ್ಯವಸ್ಥಿತವಾಗಿ ಸಂಶೋಧನೆಯನ್ನು ಕೂಡ ಕೈಗೊಂಡಿದ್ದರು. ಭಾರತಕ್ಕೆ 1940ಕ್ಕೆ ಸ್ವಾತಂತ್ರ್ಯ ಲಭಿಸಿತು. ಆದರೆ ಸ್ವಾತಂತ್ರ್ಯ ಲಭಿಸುವ ಮುನ್ನವೇ ಇಲ್ಲಿ ಸಂಶೋಧನೆ ಕೂಡ ನಡೆಸಿವೆ ಎಂದು ಮಾಹಿತಿಗಳು ಲಭಿಸಿವೆ. ಈ ನಿವೇಶನದ ಪ್ರಮುಖ ಸಂಶೋಧನೆಯ ಲಕ್ಷಣಗಳೆಂದರೆ ಕಟ್ಟಡಗಳಿಗೆ, ಅಂದರೆ ಅಲ್ಲಿರುವಂತಹ ಬಿಲ್ಡಿಂಗ್ಗಳಿಗೆ ಈ ಸುಟ್ಟ ಇಟ್ಟಿಗೆಗಳನ್ನು ಬಳಸುವುದು, ಅಡುಗೆಗೆ ಬಳಸುವ ಮಡಿಕೆಗಳಿಗೆ ಸುತ್ತ ಅಂಚು ಅಥವಾ ಕಟ್ಟು ಇಲ್ಲದಿರುವುದು, ಈ ಎಲ್ಲ ಅಂಶಗಳು ಇಲ್ಲಿ ಕಂಡುಬಂದಿದೆ. ಅದೇ ರೀತಿ ಬೃಹತ್ ಟೆರ್ರಾಕೋಟಗಳು ಹಾಗೂ ಅನೇಕ ಕಟ್ಟಡಗಳಲ್ಲಿ ಕಂಡುಬಂದಿದೆ.
ಇಲ್ಲಿ ಕುಶಾನರು, ಶಕರು ಹಾಗೂ ಅನೇಕ ಭಾರತದ ಚಿಕ್ಕ ಪುಟ್ಟ ಭಾರತದ ರಾಜಮನೆತನ ಕೂಡ ಆಳ್ವಿಕೆ ನಡೆಸಿರುವುದು ಕಂಡು ಬಂದಿದೆ. ಇಲ್ಲಿ ಕುಶಾನರ ಹಾಗೂ ಶಕರ ಕಾಲದಲ್ಲಿರುವಂತಹ ಕೆಲವು ನಾಣ್ಯಗಳು ಕೂಡ ಇಲ್ಲಿ ಲಭಿಸಿವೆ. ಆದರೆ ಭಾರತಕ್ಕೆ ಭೇಟಿ ನೀಡಿದಂತಹ ವಿದೇಶಿಯರು, ಅಂದರೆ ವಿದೇಶಿಯ ರಾಜರು ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಎಲ್ಲ ಸಂಪತ್ತನ್ನು ದೋಚುವುದು ಕಂಡು ಬಂದಿದೆ. ವೀಕ್ಷಕರೇ, ಇಂದು ನಾನು ಈ ವಿಡಿಯೋದಲ್ಲಿ ನನಗೆ ಗೊತ್ತಿರುವ ಚಿಕ್ಕ ಮಾಹಿತಿಯನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡಿದ್ದೇನೆ. ಇದಕ್ಕಿಂತ ಹೆಚ್ಚಿನ ಮಾಹಿತಿ ನಾನು ಮುಂದಿನ ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.